ಭಾರತ ಸರ್ಕಾರದ ರಸಗೊಬ್ಬರಗಳ ಇಲಾಖೆ ಪ್ರಾಯೋಜಿಸಿರುವ ವಿಕಸಿತ ಭಾರತ್ ಸಂಕಲ್ಪ ಯಾತ್ರದ ಪ್ರಮುಖ ಕಾರ್ಯಕ್ರಮವಾದ ಡ್ರೋನ್ ಸಿಂಪಡಣೆ ಪ್ರಾತ್ಯಕ್ಷಿಕೆಗಳ ಅನುಷ್ಠಾನದಲ್ಲಿ ಇಫ್ಕೋದೊಂದಿಗೆ ಕೈಜೋಡಿಸಿರುವ Multiplex Drone Private Limited twenty twenty three November ಇಪ್ಪತ್ನಾಲ್ಕರಿಂದ ಉತ್ತರ ಪ್ರದೇಶದಲ್ಲಿ ವಿವಿಧ ಬೆಳೆಗಳಿಗೆ ಡ್ರೋನ್ ಮೂಲಕ ಸಿಂಪಡಣೆ ಕೊಡುವ ಕೆಲಸ ಮಾಡ್ತಿದೆ. ರೈತರಿಗೆ ಡ್ರೋನ್ ಸಿಂಪಡಣೆಯಿಂದಾಗುವ ಪ್ರಯೋಜನಗಳ ಬಗ್ಗೆ ತಿಳಿಸಿಕೊಡೋದಲ್ಲದೆ ಕೃಷಿಯಲ್ಲಿ ದ್ರವರೂಪದ ಸಾರಜನಕ ಮತ್ತಿತರೆ ಪ್ರಧಾನ ಪೋಷಕಾಂಶಗಳ ಬಳಕೆಯ ಬಗ್ಗೆ ಮನವರಿಕೆ ಮಾಡಿಕೊಡಲಾಗ್ತಿದೆ. ಈ ಕಾರ್ಯಕ್ಕೆ ಕೇಂದ್ರ ಸರ್ಕಾರದ ಡಿಜಿಸಿಎಯಿಂದ ಮಾನ್ಯತೆ ಪಡೆದ ನೂರ ಐವತ್ತು ಎಂಡಿ ಟೆನ್ ಹೆಚ್ ಡ್ರೋನ್ಗಳನ್ನು ನಿಯೋಜಿಸಲಾಗಿದೆ. ಉತ್ತರ ಪ್ರದೇಶದ ನಲವತ್ತೊಂದು ಜಿಲ್ಲೆಗಳಲ್ಲಿ ವಿವಿಧ ಬೆಳೆಗಳಲ್ಲಿ ಡ್ರೋನ್ ಸಿಂಪಡಣೆಯ ಪ್ರಾತ್ಯಕ್ಷಿಕೆಗಳು ನಡೀತಿವೆ. ಪ್ರತಿನಿತ್ಯ ಸಾವಿರಾರು ರೈತರಿಗೆ ಡ್ರೋನ್ ಸಿಂಪಡಣೆಯಿಂದಾಗುವ ಪ್ರಯೋಜನಗಳು ಹಾಗೂ ದ್ರವರೂಪದ ಸಾರಜನಕ ಮತ್ತಿತರೆ ಪ್ರಧಾನ ಪೋಷಕಾಂಶಗಳ ಬಳಕೆಯ ಮಹತ್ವದ ಬಗ್ಗೆ ನಮ್ಮ ಡ್ರೋನ್ ಪೈಲಟ್ಗಳು ರೈತರಿಗೆ ತಿಳಿಸಿ ಹೇಳ್ತಿದ್ದಾರೆ. ಸಿಂಪಡಣಾ ಪ್ರಾತ್ಯಕ್ಷಿಕೆಗಳು ಮುಂದುವರೆದಿದೆ. ಏತನ್ಮಧ್ಯೆ ಡ್ರೋನ್ ಸಿಂಪಡಣಾ ಚಟುವಟಿಕೆಗಳ ಬಗ್ಗೆ ವಿಶೇಷವಾಗಿ ಮಹಿಳಾ ಡ್ರೋನ್ ಪೈಲಟ್ಗಳನ್ನ ಮಾನ್ಯ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತನಾಡಿಸಿ ವಸ್ತುಸ್ಥಿತಿಯನ್ನ ಅವಲೋಕಿಸಿದ್ದಾರೆ.
ये सब ड्रोन दीदी है।
Yes sir.
वाह, चलाना आ गया इसी के लिए।
Yes sir. Yes sir.
तो ये देख करके गांव वाले घबरा जाएंगे।
नहीं सर, घबराएंगे नहीं, बताएंगे सर।
हैं?
बहुत अच्छा है सर।
हाँ,
उत्साहित हो रहे हैं सब करने के लिए कि हाँ लाइए, हम लोग भी करेंगे।
हाँ।
हम लोग लोगों को बताया तो वो लोग और भी खुश हो रहे हैं, किसान भाई भी खुश हो रहे हैं, क्योंकि ये आसानी से सर हम लोग स्प्रे इसका कर लेंगे और कम समय में इसकी लागत भी अच्छी हो जा रही है और हमारी धरती माँ की जो उर्वरक चली जा रही है उससे हम अपनी धरती माँ को भी आसानी से बचाया जा सकते हैं।
इसको गांव वाले नमो दीदी बोलते हैं।
हाँ सर।
ಪ್ರಧಾನಿಯವರು ಮಾಡಿದ ಈ ಸರಳ ಸಂವಾದ ನಮ್ಮ ಸಂಸ್ಥೆಯ ಉದ್ಯೋಗಿಗಳಿಗೆ ಭರವಸೆ ಮೂಡಿಸಿದೆ. ನಮ್ಮ ಸಂಸ್ಥೆಗೂ ಇದೊಂದು ಹೆಮ್ಮೆಯ ಘಳಿಗೆ.